ವಿಠ್ಠಲ ರುಕುಮಾಯಿ ಜ್ಯೋತಿಷ್ಯಾಲಯಕ್ಕೆ ಸ್ವಾಗತ ಸುಸ್ವಾಗತ. ಬನ್ನಿ, ಇವತ್ತು ರಜನಿಕಾಂತ್ ಅವರ ಜಾತಕದ ವಿಶ್ಲೇಷಣೆ ಮಾಡೋಣ. ಪುರುಷ, ಇಪ್ಪತ್ತೊಂಬತ್ತು ಅಕ್ಟೋಬರ್ ಹತ್ತೊಂಬತ್ತು ನೂರ ಎಂಬತ್ತಾರು, ಹನ್ನೆರಡು ಗಂಟೆ ಮೂವತ್ತು ನಿಮಿಷ, ಮಾನ್ವಿಯಲ್ಲಿ ಜನನ, ಪೂರ್ವ ಫಲ್ಗುಣಿ ನಕ್ಷತ್ರ, ಸಿಂಹ ರಾಶಿ, ಮಕರ ಲಗ್ನದಲ್ಲಿ ಜನನ, ಏಕಾದಶಿ ದಿನ ಹುಟ್ಟಿದ್ದಾರೆ ಅವರು. ಸೊ ಆವಾಗ ತಿಥಿನೂ ಚೆನ್ನಾಗಿರುತ್ತೆ, ಯೋಗನೂ ಚೆನ್ನಾಗಿರುತ್ತೆ. ಬ್ರಹ್ಮಯೋಗ ನೋಡಿ, ಬ್ರಹ್ಮಯೋಗದಲ್ಲಿ ಹುಟ್ಟಿದ್ದಾರೆ. ಬಹಳ ಇಂಪಾರ್ಟೆಂಟ್ ರೀ ಯೋಗ. ಟೋಟಲಿ ಇಪ್ಪತ್ತೆಂಟು ಯೋಗಗಳಿವೆ, ನಿಮ್ಗೆ ಗೊತ್ತಿರಬೇಕು. ಯಾವ ಶುಭ ಯೋಗಗಳು? ಪ್ರೀತಿ, ಸೌಭಾಗ್ಯ, ಸುಕರ್ಮ, ವಜ್ರ, ಶಿವ, ಸಾಧ್ಯ, ಶುಕ್ಲ, ಆಯುಷ್ಮಾನ್, ಶೋಭನ, ವೃದ್ಧಿ, ಸಿದ್ಧಿ, ಸಿದ್ಧ, ಶುಭ, ಬ್ರಹ್ಮ, ಇವೆಲ್ಲ ಶುಭ ಯೋಗಗಳು. ನೆಗೆಟಿವ್ ವಿಷ್ಕಂಭ, ಅತಿಗಂಡ, ಧೃತಿ, ಶೂಲ, ಗಂಡ, ವ್ಯಾಘಾತ, ವ್ಯತಿಪಾತ, ವೃದ್ಧಾಂತ ಯೋಗ. ಮಧ್ಯಮ ಯೋಗಗಳು ಧ್ರುವ, ಹರ್ಷಿಣಿ, ಫರೀದಿ, ಇಂದ್ರಯೋಗ, ಇವೆಲ್ಲವೂ ಏನಂತ ಹೇಳ್ತೀವಿ ನಾವು? ಮಧ್ಯಮ ಯೋಗ ಅಂತ ಕರಿತೀವಿ. ಯೋಗಗಳು ಬಹಳ ಇಂಪಾರ್ಟೆಂಟ್ ಜೀವನದಲ್ಲಿ. ಹೌದು, ಅದೇ ರೀತಿ ಜೀವನ ನಡೆಯುತ್ತೆ, ಅದರಲ್ಲಿ ಯಾವುದೇ ಸಂಶಯ ಇಲ್ಲ. ಒಂದು ನೀವು ನಿಮ್ಮ ವ್ಯಕ್ತಿತ್ವ, ಎರಡು ವ್ಯವಹಾರ, ಮೂರು ಪರಾಕ್ರಮ, ನಾಲ್ಕು ನಿಮ್ಮ ತಾಯಿ ಹಾಗೂ ಪ್ರಾಪರ್ಟಿ, ಐದು ವಿದ್ಯೆ, ಆರು ಕಷ್ಟ, ಏಳು ದಾಂಪತ್ಯ, ಎಂಟು ಶತ್ರು, ಒಂಬತ್ತು ಭಾಗ್ಯ, ಹತ್ತು ಕೆಲಸ, ಹನ್ನೊಂದು ಲಾಭ, ಹನ್ನೆರಡು ವಿದೇಶಿ ಪ್ರಯಾಣ. ಯಾವುದೇ ಗ್ರಹ ಇರಲಿ, ಜೀರೋ ಟು ಸಿಕ್ಸ್ ಆಗಲಿ, twenty four to twenty nine ಆಗಲಿ, ಇದ್ರೆ ಲಾಭ ಕೊಡಲ್ಲ. ಆರರಿಂದ ಇಪ್ಪತ್ನಾಲ್ಕೇ ಇರಬೇಕು. ಜೀರೋ ಟು ಸಿಕ್ಸ್ ಅಂದರೆ ಜೀರೋ ಟು ಟೆನ್ ಇಯರ್ಸ್ ಅಂತ ಅರ್ಥ. Twenty four to twenty nine ಅಂದರೆ ಅರವತ್ತೈದರಿಂದ ನೂರು ವರ್ಷ ಅಂತ ಅರ್ಥ. ಆರರಿಂದ ಇಪ್ಪತ್ನಾಲ್ಕು ಅಂದರೆ ಹದಿನೈದರಿಂದ ಅರವತ್ತು ವರ್ಷ ಆ ಗ್ರಹಗಳ ಏಜು. ಬನ್ನಿ, ಹಾಗಾದರೆ ಇದನ್ನು ಬಾಲ್ಯಾವಸ್ಥೆ ಅಂತ ಕರೆದ್ರೆ ಇದನ್ನು ವೃದ್ಧಾಪ್ಯಾವಸ್ಥೆ ಅಂತ ಕರಿತೀವಿ, ಇದನ್ನು ಯೌವನಾವಸ್ಥೆ ಅಂತ ಕರಿತೀವಿ. ಯಾವುದೇ ಗ್ರಹ ಯೌವನಾವಸ್ಥೆಯಲ್ಲಿದ್ದರೆ ನೂರಕ್ಕೂ ನೂರು ಒಳ್ಳೆ ಫಲ ಕೊಡುತ್ತೆ. ಅದೂ ಅಲ್ಲದೆ ರಾಹು ಮತ್ತು ಕೇತು ಮತ್ತು ಉಚ್ಚ ನೀಚ ಗ್ರಹಗಳಿಗೆ ಇದು ಅಪ್ಲೈ ಆಗುವುದಿಲ್ಲ. ನೋಡಿ, ಒಂದು ನಾಲ್ಕು ಏಳು ಹತ್ತು ಕೇಂದ್ರ ಆದರೆ ಎರಡು ಧನೇಶ, ಹನ್ನೊಂದು ಲಾಭೇಶ. ಒಂದು ಐದು ಒಂಬತ್ತು ತ್ರಿಕೋಣ ಆದರೆ ಆರು ಎಂಟು ಹನ್ನೆರಡು ಭಾರಿ ಕೆಟ್ಟ ಸ್ಥಾನಗಳು, ಮೂರು ಫಿಫ್ಟಿ ಫಿಫ್ಟಿ. ರಜನಿಕಾಂತ್ ಒಳ್ಳೆ ಜಾತಕ ರೀ ನಿಮ್ದು. ಹೌದು, ಒಳ್ಳೆ ಜಾತಕ. ಬನ್ನಿ, ಹಾಗಾದರೆ ಮಕರ ಲಗ್ನದ ಯೋಗಕಾರಕ ಗ್ರಹ ಒಂದನೇದೇ ಶನಿ, ಎರಡನೇದು ಶುಕ್ರ, ಮೂರನೇದು ಬಂದ್ಬಿಟ್ಟು ಕುಜ, ನಾಲ್ಕನೇದು ಬುಧ. ರಾಹು ಕೇತು ಚೇಲಗಳಾದರೆ ಅತಿ ದೊಡ್ಡ ವಿರೋಧಿ ಗುರು, ಸೂರ್ಯ ಮತ್ತು ಚಂದ್ರ. ಸೂರ್ಯನಂತರ ನಾನು ಯಾವತ್ತೂ ವಿರೋಧಿ ಅಂತ ಅನ್ಕೊಳ್ಳೋದೇ ಇಲ್ಲ. ಹೌದು, ಯಾವ ಲಗ್ನಕ್ಕೂ ಸೂರ್ಯ ವಿರೋಧಿಯಲ್ಲ ನನ್ನ ಪ್ರಕಾರ, ನನ್ನ ಓನ್ ಪ್ರಕಾರ. ಹೌದು, ನಾನೇ ಸ್ವಂತವಾಗಿ ಹೇಳೋದಾದ್ರೆ ಸೂರ್ಯ ಯಾವತ್ತೂ ವಿರೋಧಿಯಲ್ಲ. ಅವನು ಕೆಟ್ಟವ್ರಿಗೂ ಬೆಳಕು ಕೊಡ್ತಾನೆ, ಒಳ್ಳೆಯವ್ರಿಗೂ ಬೆಳಕು ಕೊಡ್ತಾನೆ. ಹೌದು, ಕೆಟ್ಟವ್ರಿಗೂ ಬೆಳಕು ಕೊಡ್ತಾನೆ, ಒಳ್ಳೆಯವ್ರಿಗೂ ಬೆಳಕು ಕೊಡ್ತಾನೆ. ಹಾಗಾಗಿ ಅವನು ಒಳ್ಳೆ ಕೆಟ್ಟವನಲ್ವೇ ಅಲ್ಲ ನನ್ನ ಪ್ರಕಾರ. ನೀವೇನ್ ಡಿಸೈಡ್ ಮಾಡ್ತೀರೋ ಮಾಡಿ. ಬನ್ನಿ, ಗ್ರಹಗಳ ಸ್ಥಿತಿಯನ್ನು ನೋಡೋಣ. ಬಹಳ ಇಂಪಾರ್ಟೆಂಟ್ ಇದು. ಹೌದು ನೋಡಿ, ಉಚ್ಚ ಕುಜ, ವಕ್ರಿಯ ಗುರು, ಹೌದಾ, ವಕ್ರಿಯ ಶುಕ್ರ, ನೀಚ ಸೂರ್ಯ. ವಕ್ರಿಯ, ಉಚ್ಚ, ನೀಚ ಎಲ್ಲರೂ ಇಲ್ಲಿದ್ದಾರೆ. ಅಸ್ತಂಗತ ಒಂದು ಮಾತ್ರ ಇಲ್ಲ ನೋಡಿ. ಈ ಬಿಸಿಲು, ಈ ಸೊಳ್ಳೆ ಸಾಕಾಗೋಗಿದೆ ನನಗೆ. ಬಹಳ ದಿನ ಆಯಿತು ರಜನಿಕಾಂತ್ ಅವರೇ ನಿಮ್ಮ ವಿಡಿಯೋ ಮಾಡ್ದೆ. ಏನು ಮಾಡಲಿ, ನನಗೂ ಟೈಮ್ ಇಲ್ಲ. ಜನ ಬರ್ತಾರೆ, ಕೂಡ್ತಾರೆ, ಅವರು ತಂದು ಕೇಳ್ತಾರೆ, ಅದರಲ್ಲೇ ಟೈಮ್ ತೊಗೊಂಡು ನಾನು ಮಾಡಬೇಕು. ಬನ್ನಿ, ಒಂದನೇ ಭಾವದಲ್ಲಿ ಉಚ್ಚ ಕುಜ. ಯಾರಿವನು? ನಾಲ್ಕು ಪ್ಲಸ್ ಹನ್ನೊಂದನೇ ಭಾವದ ಸ್ವಾಮಿ ಒಂದನೇ ಭಾವದಲ್ಲಿ ಬಂದು ಕೂತಿದ್ದಾನೆ. ಹಾಗಾದರೆ ಯಾವ ರೀತಿ ಫಲವನ್ನು ಕೊಡ್ತಾನೆ? ಫಸ್ಟ್ ಭಾವಗಳ ಫಲವನ್ನು ನೋಡ್ಕೊಂಡ್ಬಿಡೋಣ. ಏನ್ ನೋಡೋಣ? ಭಾವಗಳ ಫಲವನ್ನು ನೋಡ್ಕೊಂಡ್ಬಿಡೋಣ. ಹೌದು, ಒಳ್ಳೆ ವ್ಯಕ್ತಿತ್ವವನ್ನು ಹೊಂದಿರ್ತೀರಿ, ಒಳ್ಳೆ ಗುಣಗಳನ್ನು ಬೆಳೆಸ್ಕೊಂಡಿರ್ತೀರಿ, ಒಳ್ಳೆ ವಿಚಾರಗಳಿಗೆ ಬೆಲೆ ಕೊಡ್ತೀರಿ, ಒಳ್ಳೆ ಸಂಗತಿಗಳಿಗೆ ಆಸಕ್ತಿಯನ್ನು ತೋರಿಸ್ತೀರಿ, ಒಳ್ಳೆ ಫಿಸಿಕಲಿ ಸ್ಟ್ರಾಂಗ್ ಇರ್ತೀರಿ, ಮೆಂಟಲಿ ಬಹಳ ಸ್ಟ್ರಾಂಗ್ ಇರ್ತೀರಿ, ಕೆಪಾಸಿಟಿ ಬಹಳ ಚೆನ್ನಾಗಿರುತ್ತೆ, ಆಶೆ ಆಕಾಂಕ್ಷೆಗಳನ್ನು ಈಡೇರಿಸ್ಕೋತೀರಿ, ಒಳ್ಳೆ ಇಮೇಜನ್ನು ಬೆಳೆಸ್ಕೋತೀರಿ, ಗ್ರಾಸ್ಪಿಂಗ್ ಪವರ್ ಬಹಳ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟನ್ನು ಹೊಂದಿರ್ತೀರಿ, ಜವಾಬ್ದಾರಿತ ವ್ಯಕ್ತಿತ್ವ ಆಗಿರುತ್ತೆ. ಯಾವುದೇ ರೀತಿ ಜವಾಬ್ದಾರಿಯಿಂದ ಓಡಿ ಹೋಗುವ ಲಕ್ಷಣಗಳು ನಿಮ್ಮಲ್ಲಿ ಕಾಣುವುದಿಲ್ಲ.
ಬೇಕಾದಾಗಲೇ ಜವಾಬ್ದಾರಿಯುತ ವ್ಯಕ್ತಿತ್ವವನ್ನ ಪಡ್ಕೊಂಡಿರ್ತೀರಿ. ಅದೇ ರೀತಿ ಹನ್ನೊಂದನೇ ಅಕ್ಕ ತಂಗಿ ಅಣ್ಣ ತಂಗಿಯರ ಜೊತೆಗೆ ಒಳ್ಳೆ ಸಂಬಂಧ ಇರುತ್ತೆ. ಜೀವನವನ್ನ ಲಾಭದಲ್ಲಿ ತಗೊಂಡೋಗ್ತೀರಿ. ಸಣ್ಣ ಪುಟ್ಟ ರೋಗಗಳಿಂದ ದೂರ ಆಗ್ತೀರಿ. ಆಸೆ ಆಕಾಂಕ್ಷೆಗಳನ್ನು ಈಡೇರಿಸ್ಕೋತೀರಿ. ಸಣ್ಣ ಪುಟ್ಟ ತಿರುಗಾಟದಿಂದ ಲಾಭ ಆಗುತ್ತೆ. ಹಂತ ಹಂತವಾಗಿ ಪ್ರಮೋಷನ್ ಆಗ್ತೀರಿ, ಹಂತ ಹಂತವಾಗಿ ಗ್ರೋತ್ ಆಗ್ತೀರಿ. ದೊಡ್ಡ ಆಭರಣವನ್ನು ಗಳಿಸ್ತೀರಿ, ಹಣವನ್ನು ಸೇವ್ ಮಾಡ್ತೀರಿ, ಬ್ಯಾಂಕ್ ಬ್ಯಾಲೆನ್ಸ್ ಮೇಂಟೈನ್ ಮಾಡ್ತೀರಿ. ಮಿತ್ರರನ್ನು ಒಳ್ಳೆ ಸಂಬಂಧ ಇರುತ್ತೆ, ಮಿತ್ರರಲ್ಲಿ ಪ್ರಭಾವಿ ವ್ಯಕ್ತಿಯಾಗಿ ಬೆಳಿತೀರಿ. ಇದು ಹನ್ನೊಂದನೇ ಭಾವದ ಫಲ. ಅದೇ ರೀತಿ ತಾಯಿ ಜೊತೆಗೆ ಒಳ್ಳೆ ಸಂಬಂಧ ಇರುತ್ತೆ, ತಾಯಿ ವ್ಯಾಮೋಹ ಬಹಳ ಇರುತ್ತೆ, ತಾಯಿ ಮೇಲೆ ವಿಪರೀತ ಕಾಳಜಿ ಇರುತ್ತೆ. ಯಾವುದೇ ವ್ಯವಹಾರ ಮಾಡಲಿ ನೂರಕ್ಕೆ ನೂರು ಫಲ ಪಡಿತೀರಿ, ನೆಮ್ಮದಿಯ ಬದುಕನ್ನು ಬದುಕ್ತೀರಿ, ಸುಖಮಯ ಜೀವನವನ್ನು ಸಾಗಿಸ್ತೀರಿ, ಒಳ್ಳೆ ಪ್ರಾಪರ್ಟಿಯನ್ನು ಗಳಿಸ್ಕೋತೀರಿ, ಹೈಯರ್ ಎಜುಕೇಶನ್ ಮಾಡ್ಕೋತೀರಿ, ಹಾರ್ಟ್ ರಿಲೇಟೆಡ್ ಯಾವುದೇ ತೊಂದರೆ ಬರುವುದಿಲ್ಲ, ಕಂಫರ್ಟಬಲ್ ಆಗಿ ಮೂವ್ ಆಗ್ತೀರಿ, ಮನೆಯ ಸ್ಥಿತಿ ಎತ್ತರಕ್ಕೆ ಹೋಗುತ್ತೆ, ಸ್ಟೈಲ್ ಆಫ್ ಲಿವಿಂಗ್ ಹೈ ಇರುತ್ತೆ, ಮನೆಗೆ ಬಂದವ್ರನ್ನ ಪ್ರೇಮದಿಂದ ನೋಡ್ಕೋತೀರಿ, ಸಮಾಜದಲ್ಲಿ ಒಳ್ಳೆ ಹೆಸರನ್ನ ಮಾಡ್ತೀರಿ. ಮೂವಬಲ್ ಅಂಡ್ ಇಮ್ಮೂವಬಲ್ ಪ್ರಾಪರ್ಟಿ ಅಂದ್ರೆ, ಮೂವಬಲ್ ಅಂದ್ರೆ ಆಭರಣ, ವೆಹಿಕಲ್ ಇತ್ಯಾದಿಗಳನ್ನ ಖರೀದಿ ಮಾಡೋದಲ್ಲದೆ ಸ್ವಂತ ಮನೆ, ಶಾಪು, ಕಾಂಪ್ಲೆಕ್ಸು, ತೋಟ, ಹೊಲ ಇವೆಲ್ಲವನ್ನು ಖರೀದಿ ಮಾಡುವಷ್ಟು ಕೇಪಬಲ್ ಆಗಿರ್ತೀರಿ. ಇದು ನಾಲ್ಕನೇ ಭಾವದ ಫಲ. ಕುಜ ಒಂದನೇ ಮನೆಯಲ್ಲಿ ಇದ್ದಾನೆ. ಯಾರಿವನು? ನಾಲ್ಕನೇ ಭಾವದ ಸ್ವಾಮಿ, ಕೇಂದ್ರ. ಹಾಗಾಗಿ ಇಲ್ಲಿ ರುಚಕ ಮಹಾಪುರುಷ ರಾಜಯೋಗ ಜನರೇಟ್ ಆಗುತ್ತೆ. ಯಾವ ಯೋಗ? ರುಚಕ ಮಹಾಪುರುಷ ರಾಜಯೋಗ. ನೋಡಿ, ಪಂಚಮಹಾಪುರುಷ ರಾಜಯೋಗಗಳಲ್ಲಿ ಇದು ಒಂದು. ನೋಡಿ, ರಾಹು ಕೇತು ಆಗಲಿ ಸೂರ್ಯಚಂದ್ರನಿಂದ ಯಾವುದೇ ರೀತಿ ಪಂಚಮಹಾಪುರುಷ ರಾಜಯೋಗ ಆಗುವುದಿಲ್ಲ. ಬುಧನಿಂದ ಭದ್ರ, ಶುಕ್ರನಿಂದ ಮಾಲಿವ್ಯ, ಕುಜನಿಂದ ರುಚಕ, ಗುರುನಿಂದ ಹಂಸ, ಶನಿಯಿಂದ ಸಸ. ಕುಜನಿಂದ ರುಚಕ, ಉಚ್ಚ ಕುಜ ಒಂದನೇ ಮನೆಯಲ್ಲಿ ಇರೋದ್ರಿಂದ ಇಲ್ಲಿ ರುಚಕ ಮಹಾಪುರುಷ ರಾಜಯೋಗ ಜನರೇಟ್ ಆಯಿತು. ಯಾರ ಜಾತಕದಲ್ಲಿ ರುಚಕ ಮಹಾಪುರುಷ ರಾಜಯೋಗ ಜನರೇಟ್ ಆಗುತ್ತೋ ಅವರು ನೋಡಕ್ಕೆ ಸ್ವಲ್ಪ ಹೈಟು ವೇಟು ಚೆನ್ನಾಗಿರ್ತಾರೆ, ಗುಡ್ ಲುಕಿಂಗ್ ಇರ್ತಾರೆ, ಅದು ಅಲ್ಲದೆ ಸ್ಮಾರ್ಟ್ ಇರ್ತಾರೆ, ಅದು ಅಲ್ಲದೆ ಹ್ಯಾಂಡ್ಸಮ್ ಇರ್ತಾರೆ, ಮೀಸೆ ದಪ್ಪಿರುತ್ತೆ, ನೋಡೋಕೆ ಹಾರ್ಡ್ ವರ್ಕರ್ ಆಗಿರ್ತಾರೆ. ಹೆಚ್ಚಾಗಿ ಇವರನ್ನ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಕಾಣಬಹುದು, ಮಿಲಿಟರಿಯಲ್ಲಿ ಕಾಣಬಹುದು, ಆರ್ಮಿಯಲ್ಲಿ ಕಾಣಬಹುದು, ನೇವಿಯಲ್ಲಿ ಕಾಣಬಹುದು, ಏರ್ಫೋರ್ಸ್ ಅಲ್ಲಿ ಕಾಣಬಹುದು, ಬಿ ಎಸ್ ಎಫ್ ಅಲ್ಲಿ ಕಾಣಬಹುದು. ಸೆಕ್ಯೂರಿಟಿ ಲೈನ್ ಅಲ್ಲಿ ಇವರು ಬಹಳ ಹೆಚ್ಚಾಗಿ ತಮ್ಮನ್ನ ತಾವು ತೊಡಗಿಸ್ಕೊಂಡಿರ್ತಾರೆ. ರುಚಕ ಮಹಾಪುರುಷ ರಾಜಯೋಗ ಅತಿ ದೊಡ್ಡ ರಾಜಯೋಗ, ಹಾ, ಬಹಳ ದೊಡ್ಡ ರಾಜಯೋಗ.
ಅವ್ರಿಗೆ ಯಾವತ್ತೂ ಸಂಪತ್ತು, ಐಶ್ವರ್ಯ, ಪ್ರಾಪರ್ಟಿ ಎಲ್ಲದೂ ಯಾವುದು ಇನ್ನೂಕ್ಕಿಂತ ನೋಡಿ, ಅವರ ದೇಹ ಹೆಂಗಿರುತ್ತೋ ಹಂಗೆ ಜ್ಞಾನವೂ ಇರುತ್ತೆ ಅವ್ರಿಗೆ. ಅದು ಇಂಪಾರ್ಟೆಂಟ್. ರುಚಕ ಮಹಾಪುರುಷ ರಾಜಯೋಗ. ಯಾರ ಜಾತಕದಲ್ಲಿ ರುಚಕ ಮಹಾಪುರುಷ ರಾಜಯೋಗ ಆಗುತ್ತೋ ಅವ್ರಿಗೆ ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸುವುದಲ್ಲದೆ ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ಒಳ್ಳೆ ವಿದ್ಯೆ, ಒಳ್ಳೆ ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ಹೆಂಡತಿ, ಒಳ್ಳೆ ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯವನ್ನು ಪಡ್ಕೊಂಡು ಬಹಳ ಸುಖಮಯ ಜೀವನವನ್ನು ಸಾಗಿಸ್ತಾರೆ. ಶಾಸ್ತ್ರ ಹೇಳೋದನ್ನು ಹೇಳ್ತೀವಿ ನೋಡಿ. ಗುರು ವಕ್ರೀಯನಾಗಿ ಎರಡನೇ ಭಾವದಲ್ಲಿದ್ದಾನೆ, ಹನ್ನೆರಡನೇ ಭಾವದ ಸ್ವಾಮಿ. ತಾವು ದಯವಿಟ್ಟು ಗುರುಶಾಂತಿ ಮಾಡಬೇಕು. ಗುರುಶಾಂತಿ ಮಾಡೋಕ್ಕಿಂತ ಗುರು ಸೇವೆ ಮಾಡಬೇಕು. ನಿಮ್ಮ ವ್ಯವಹಾರಗಳು ಕೆಟ್ಟೋಗ್ತಾವೆ ಇವರೇ. ಹೌದು, ಯಾವುದೇ ಕಾರಣಕ್ಕೂ ವ್ಯವಹಾರಗಳು ಸರಿ ಹೋಗೋದಿಲ್ಲ. ಒಳ್ಳೆ ಬಿಹೇವಿಯರ್ ಇರುವುದಿಲ್ಲ, ರಫ್ ಆಗಿ ನಡ್ಕೋತೀರಾ, ಒಳ್ಳೆ ನಡವಳಿಕೆ ಇರೋದಿಲ್ಲ, ಬಹಳ ರಫ್ ಆಗಿ ನಡವಳಿಕೆ ಮಾಡ್ತೀರಾ. ದುಡ್ಡಿನ ಒಳಹರಿವು ಮತ್ತು ಹೊರ ಹೊರಹರಿವು ಸಮತೋಲನವಾಗಿರುವುದಿಲ್ಲ, ಸಂಬಂಧಿಗಳಿಗೆ ಸಹಾಯ ಮಾಡುವುದಿಲ್ಲ, ಹೊಂದಾಣಿಕೆ ಬದುಕು ಬಹಳ ಕಷ್ಟ ಆಗುತ್ತೆ, ಹಣವನ್ನು ಸೇವ್ ಮಾಡುವುದಿಲ್ಲ, ಊಟದ ವಿಚಾರದಲ್ಲಿ ತಗಾದೆ ತೆಗಿತೀರಿ, ಪರಿವಾರದ ಸ್ಥಿತಿ ಬಹಳ ಕೆಟ್ಟದಾಗುತ್ತೆ. ಇನಿಷಿಯಲಿ ಒಳ್ಳೆ ಸ್ಟಡೀಸ್ ಮಾಡುವುದಿಲ್ಲ, ಮಾತಿನಲ್ಲಿ ವಜನತ್ವ ಇರುವುದಿಲ್ಲ, ಮಾತಿನ ದಾಟಿ ಇಷ್ಟ ಇರುವುದಿಲ್ಲ, ಸಂಸ್ಕಾರ, ನೆಮ್ಮದಿಯ ಸುಖಮಯ ಜೀವನ ಕಷ್ಟಕರ ಆಗುತ್ತೆ. ತಾವು ದಯವಿಟ್ಟು ಗುರುಶಾಂತಿ ಮಾಡಿಕೊಳ್ಳೋದು ಬಹಳ ಉತ್ತಮ. ಹೌದು, ಬಹಳ ಉತ್ತಮ. ಹೌದು, ಇಲ್ಲ ಅನ್ನೆಸೆಸರಿ ತೊಂದರೆಗೀಡಾಗ್ತೀರ. ಹೌದು, ರಾಹು ನೋಡಿ ಮೂರನೇ ಭಾವದಲ್ಲಿ ಒಳ್ಳೆಯದು. ಮೂರನೇ ಭಾವದಲ್ಲಿ ರಾಹು ಬಂದ್ರೆ ರಾಹು, ಕೇತು, ಶನಿ, ಕುಜ ಮೂರನೇ ಭಾವದಲ್ಲಿ ಒಳ್ಳೆಯ ಫಲವನ್ನೇ ಕೊಡ್ತಾರೆ. ಅಕ್ಕ ತಂಗಿಯರ ಜೊತೆಗೆ ಒಳ್ಳೆ ಸಂಬಂಧ ಇರುತ್ತೆ, ಬಹಳ ಧೈರ್ಯಶಾಲಿಯಾಗಿರ್ತೀರಿ, ಆಟಗಳಲ್ಲಿ ರುಚಿಯನ್ನು ತೋರಿಸ್ತೀರಿ, ಬಾಡಿಯಲ್ಲಿ ಬಹಳ ಸ್ಟ್ರೆಂತ್ ಇರುತ್ತೆ, ಕೆಲಸದ ಕೆಪಾಸಿಟಿ ಎಕ್ಸ್ಟ್ರಾರ್ಡಿನರಿ ಆಗಿರುತ್ತೆ, ಹಾರ್ಡ್ ವರ್ಕರ್ ಆಗಿರ್ತೀರಿ, ಕಾಂಪಿಟೇಷನ್ ಎಕ್ಸಾಮ್ಸ್ ಯಾವುದೇ ಬರಲಿ ಗೆಲುವು ಸಾಧಿಸ್ತೀರಿ, ಬರವಣಿಗೆ ಹಾಗೂ ಸಾಹಿತ್ಯದಲ್ಲಿ ಬಹಳ ಜ್ಞಾನವಂತರಾಗಿರ್ತೀರಿ, ಕಲೆಯಲ್ಲಿ ಬಹಳ ಆಸಕ್ತಿಯನ್ನು ಹೊಂದಿರ್ತೀರಿ, ಒಳ್ಳೆ ಟ್ಯಾಲೆಂಟನ್ನು ಪ್ರದರ್ಶಿಸ್ತೀರಿ, ಪ್ರಯತ್ನಶೀಲರಾಗ್ತೀರಿ, ಕೋರ್ಟು ಕಚೇರಿಯಲ್ಲಿ ಗೆಲುವು ಕಾಣ್ತೀರಿ, ತಿರುಗಾಟದಲ್ಲಿ ಲಾಭವನ್ನು ಪಡಿತೀರಿ. ಇದು ಮೂರನೇ ಭಾವದ ಫಲ.
ನಾಲ್ಕನೇ ಭಾವದ್ದು ಹೇಳಿಲ್ಲ, ಐದನೇ ಭಾವದ್ದು, ಆರನೇ ಭಾವದ್ದು ನೋಡಿ ಬನ್ನಿ. ಚಂದ್ರ ಯಾರಿವನು? ಏಳನೇ ಭಾವದ ಸ್ವಾಮಿ ಅಷ್ಟಮದಲ್ಲಿ ಬಂದಿದ್ದಾನೆ. This is dangerous sir. ಸ್ವಲ್ಪ ದಾಂಪತ್ಯ ಲೇಟ್ ಆಗಬಹುದು, ಇಲ್ಲ ದಾಂಪತ್ಯದಲ್ಲಿ ಕಿರಿಕಿರಿ ಬರ್ಬೋದು, ಇಲ್ಲ ದಾಂಪತ್ಯದ ಸುಖವನ್ನು ಅನುಭವಿಸದೆ ಹೋಗ್ಬೋದು ರಜನಿಕಾಂತ್ ಅವರೇ. ಹೌದು, ಏನಾಗುತ್ತೆ? ಅಷ್ಟಮ ಅಷ್ಟಮ ಚಂದ್ರ ಅರಿಷ್ಟ ಯೋಗ, ಬಾಲ್ಯ ಅರಿಷ್ಟ ಯೋಗ ಅಂತಾರೆ. ಚಿಕ್ಕವರಿದ್ದಾಗ ನೀವು ಬಾಲ್ಯವನ್ನು ಬಹಳ ಕಡುಬಡತನದಲ್ಲಿ ನೋಡಿರ್ತೀರಿ. ಹೌದು, ಅಷ್ಟಮ ನೋಡಿ ಭಾರಿ ಕೆಟ್ಟ ಚಂದ್ರ ಅಷ್ಟಮದಲ್ಲಿ. ಹೌದು, ದಾಂಪತ್ಯ ಅಷ್ಟು ಹೇಳ್ಕೊಳ್ಳೋಷ್ಟು ಚೆನ್ನಾಗಿರೋದಿಲ್ಲ. ಹೆಂಡತಿ ಗುಣಗಳು ನಿಮ್ಗೆ ಹೊಂದಾಣಿಕೆ ಆಗೋದಿಲ್ಲ. ದಾಂಪತ್ಯದ ಆಯುಷ್ಯು ಕಡಿಮೆ ಆಗ್ಬೋದು. ದಿನನಿತ್ಯ ಬರುವಂಥ ದುಡ್ಡು ಬಹಳ ಡಿಲೇ ಆಗ್ಬೋದು. ಯಾವುದೇ ಪಾರ್ಟ್ನರ್ಶಿಪ್ಪು ವ್ಯವಹಾರಗಳು ನಡೆಯದೆ ಹೋಗ್ಬೋದು. ಸೆಕ್ಷುವಲ್ ಲೈಫ್ ಬಹಳ ಕಡಿಮೆ ಆಗ್ಬೋದು, ಇಲ್ಲ ಅತಿ ಆಗ್ಬೋದು. ಒಂದಿನ ಸುಖ, ಒಂದಿನ ಕಷ್ಟ, ಈ ರೀತಿ ನೀವು ಜೀವನವನ್ನು ನೋಡ್ಬೋದು. ಸ್ವಂತ ಬಿಸ್ನೆಸ್ ಮಾಡಿದರೆ ಹಂಡ್ರೆಡ್ ಪರ್ಸೆಂಟ್ ನೀವು ಸೋಲನ್ನು ಆಗ್ತೀರಿ. ಪ್ರೊಫೆಷನಲಿಸ್ಟ್ ಆಗಿದ್ದರೆ ಹೆಸರನ್ನು ಕೆಡಿಸ್ಕೋತೀರಿ. ಇದು ಏಳನೇ ಭಾವದ ಫಲ. ಅಷ್ಟಮದಲ್ಲಿ ನೋಡಿ, ಮಾನಸಿಕವಾಗಿ ನೀವು ಹಿಂಸೆ ಅನುಭವಿಸ್ಬೋದು, ಆಕ್ಸಿಡೆಂಟ್ಸ್ ಆಗ್ಬೋದು, ಜಗಳ ಹೊಡೆದಾಟದಲ್ಲಿ ಜೀವನಕ್ಕೆ ತೊಂದರೆ ಆಗ್ಬೋದು. ಚಂದ್ರ ಮನಸ್ಸು ಬಹಳ ನಿಮ್ಮನ್ನ ಚಂಚಲ ಮಾಡ್ಬೋದು. ದಯವಿಟ್ಟು ಚಂದ್ರಶಾಂತಿ ನೀವು ಮಾಡ್ಕೊಳ್ಳೋದು ಬಹಳ ಉತ್ತಮ. ಒಂಬತ್ತನೇ ಮನೆಯಲ್ಲಿ ಕೇತು. ಯಾರು ಒಂಬತ್ತನೇ ಭಾವದ ಸ್ವಾಮಿ? ಬುಧ. ಎಲ್ಲಿದ್ದಾನೆ? ಹನ್ನೊಂದರಲ್ಲಿದ್ದಾನೆ. ಕೇತು ಒಂಬತ್ತರಲ್ಲಿರೋದ್ರಿಂದ ಕೇತು ಇಲ್ಲಿ ಒಳ್ಳೆಯ ಫಲವನ್ನೇ ಕೊಡ್ತಾನೆ. ಗುರುವಿನ ಆಶೀರ್ವಾದ ಸದಾ ನಿಮ್ಮ ಜೊತೆಗಿರುತ್ತೆ. ಧರ್ಮವನ್ನು ನಂಬ್ತೀರಿ, ಭಾಗ್ಯವಂತರಾಗಿರ್ತೀರಿ, ಪ್ರಾಪ್ತಿಯನ್ನು ಪಡ್ಕೋತೀರಿ. ತಂದೆಯ ಜೊತೆಗೆ ನಿಕಟ ಸಂಬಂಧ ಇರುತ್ತೆ, ಸಾಧನೆಗೆ ದಾರಿ ಮಾಡ್ಕೋತೀರಿ, ಸುಖಮಯ ಜೀವನವನ್ನು ಸಾಗಿಸ್ತೀರಿ. ಗೆಲುವು ಸದಾ ನಿಮ್ದಾಗಿರುತ್ತೆ, ಸಂಬಂಧಿಗಳಿಗೆ ಸಹಾಯ ಮಾಡ್ತೀರಿ, ದೇವರ ಆಶೀರ್ವಾದ ನಿಮ್ ಜೊತೆಗಿರುತ್ತೆ, ಬಹಳ ಲಕ್ಕಿಯಾಗಿರ್ತೀರಿ, ಪುಣ್ಯದ ಕೆಲಸ ಮಾಡ್ತೀರಿ, ಮನೆಯಲ್ಲಿ ನೆಮ್ಮದಿಯನ್ನು ತಗೊಂಡು ಬರ್ತೀರಿ. ಇದು ಒಂಬತ್ತನೇ ಭಾವದ ಫಲ ಕೇತು ಕೊಡುವಂತದ್ದು. ಆಹಾ, ಬಹಳ ಚೆನ್ನಾಗಿದೆ ರೀ ನಿಮ್ದು. ಏಳನೇ ಭಾವ ಬಿಟ್ರೆ ಯಾವುದು ಕೆಟ್ಟಿಲ್ಲ. ಏಳು ಮತ್ತು ಎರಡು ಬಿಟ್ರೆ ಯಾವೂ ಕೆಟ್ಟಿಲ್ಲ. ಶುಕ್ರ ಸ್ವಂತ ಮನೆಯಲ್ಲಿದ್ದಾನೆ. ಯಾರು ಶುಕ್ರ? ಯಾರು? ಐದನೇ ಭಾವದ ಸ್ವಾಮಿ ಪ್ಲಸ್ ಹತ್ತನೇ ಭಾವದ ಸ್ವಾಮಿ. ನೋಡಿ, ನಿಮ್ಮ ಒಳ್ಳೆ ಎಜುಕೇಶನ್ ಪಡ್ಕೊಂಡಿರ್ತೀರಾ, ಒಳ್ಳೆ ದಾಂಪತ್ಯವನ್ನು ಅನುಭವಿಸ್ತೀರಾ, ಒಳ್ಳೆ ಸೆಕ್ಷುವಲ್ ಜೀವನವನ್ನು ಅನುಭವಿಸ್ತೀರಾ, ಒಳ್ಳೆ ಟ್ಯಾಲೆಂಟ್ ಇರುತ್ತೆ, ಒಳ್ಳೆ ಪಾಪ್ಯುಲಾರಿಟಿ ಇರುತ್ತೆ. ತಂದೆ ತಾಯಿ ಅಣ್ಣ ತಮ್ಮ ಅಕ್ಕ ತಂಗಿ ಎಲ್ಲರ ನಿಷ್ಕಳಂಕ ನಿರ್ಮಲವಾದ ಪ್ರೀತಿಯನ್ನು ಪಡ್ಕೊಂಡಿರ್ತೀರಾ.
ಏನೇ ಕಷ್ಟ ಬರಲಿ ಎದುರಿಸ್ತೀರಾ, ಸುಖಶಾಂತಿಯಿಂದ ನಡೀತೀರಾ, ಕಷ್ಟಗಳನ್ನು ಹೊಡೆದೋಡಿಸ್ತೀರಾ, ಸಾಧನೆಗೆ ದಾರಿ ಮಾಡ್ಕೋತೀರಾ, ಒಳ್ಳೆಯ ಗುಣಗಳನ್ನು ಬೆಳೆಸ್ಕೋತೀರಾ, ಒಳ್ಳೆಯ ಪಬ್ಲಿಕ್ ಇಮೇಜನ್ನು ನೀವು ಡೆವಲಪ್ ಮಾಡ್ಕೋತೀರಾ. ನೀವು ಮಾಡುವಂಥ ಕೆಲಸದಲ್ಲಿ ನಿಮಗೆ ಶ್ರದ್ಧೆ ಇರುತ್ತೆ, ನಿಮಗೆ ಕೆಲಸ ಇಷ್ಟ ಆಗುತ್ತೆ, ಕೆಲಸದ ವಿಧಾನ ಇಷ್ಟ ಆಗುತ್ತೆ, ಕೆಲಸದಲ್ಲಿ ಗೆಲುವು ಕಾಣ್ತೀರಿ, ಕೆಲಸದಲ್ಲಿ ಗಳಿಕೆ ಕಾಣ್ತೀರಿ. ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯವನ್ನು ಪಡ್ಕೊಂಡು ಸುಖಮಯ ಜೀವನವನ್ನು ಸಾಗಿಸ್ತೀರಾ. ಇದು ಹತ್ತನೇ ಭಾವದ ಫಲ. ನೋಡಿ, ಒಂದು ನೀಚಭಂಗ ರಾಜಯೋಗ, ಎರಡನೇದು ಮಾಲವ್ಯ ಮಹಾಪುರುಷ ರಾಜಯೋಗ. ನೋಡಿ, ಒಂದು ಹೇಳ್ತೀನಿ ನಿಮಗೆ, ಬೇಜಾರಾಗಬೇಡಿ ಇವರೇ. ನೀಚಭಂಗ ರಾಜಯೋಗ ಬಹಳ ದೊಡ್ಡ ರಾಜಯೋಗ, ಮಾಲವ್ಯ ಮಹಾಪುರುಷ ರಾಜಯೋಗ ಪಂಚಮಹಾಪುರುಷ ರಾಜಯೋಗ. ನಿಮ್ಗೆ ಎರಡೆರಡು ರಾಜಯೋಗಗಳಿದಾವೆ ರಜನಿಕಾಂತ್ ಅವರೇ. ಹೌದು, ಪಂಚಮಹಾಪುರುಷ ರಾಜಯೋಗ ಎರಡಿವೆ ನಿಮಗೆ, ಒಂದು ರುಚಕ, ಇನ್ನೊಂದು ಮಾಲವ್ಯ. Great sir, great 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 great. ಎರಡೂ ರಾಜ ಬಹಳ ರೇರ್. ಒಂದು ಪಂಚಮಹಾಪುರುಷ ರಾಜ ಆಗುವುದೇ ದೊಡ್ಡ ಮಹಾ. ಅದು ಹೋಗಿ ಹೋಗಿ ನಿಮಗೆ ಮಾಲವ್ಯ ಮತ್ತು ನೀಚಭಂಗ ರಾಜಯೋಗ ಮತ್ತು ರುಚಕ ಮಹಾಪುರುಷ ರಾಜಯೋಗ ಆಗಿದೆ. That is ultimate extraordinary. ನೋಡಿ, ಡಾಕ್ಟರ್ ರಾಜ್ಕುಮಾರ್ ನೀಚಭಂಗ, ರಜನಿಕಾಂತ್ ಫಿಲ್ಮ್ ಆಕ್ಟರ್ ನೀವಲ್ಲ ನೀಚಭಂಗ, ಅಮಿತಾಬ್ ಬಚ್ಚನ್ ನೀಚಭಂಗ, ಸಚಿನ್ ತೆಂಡೂಲ್ಕರ್ ನೀಚಭಂಗ, ಮೋದಿಜಿ ನೀಚಭಂಗ, ಯಶ್ ಅವ್ರು ನೀಚಭಂಗ, ಬರಾಕ್ ಒಬಾಮಾ ನೀಚಭಂಗ, ಮೈಕ್ ಟೈಸನ್ ನೀಚಭಂಗ. ನೋಡಿ, ನೀಚಭಂಗ ಇಲ್ಲಿ ನಿಮಗೆ ಸಂಪತ್ತು, ಐಶ್ವರ್ಯ, ಪ್ರಾಪರ್ಟಿ, ದಾಂಪತ್ಯ, ವಿದ್ಯೆ, ಸ್ಥಾನ, ಮಾನ, ಕೀರ್ತಿ, ಆರೋಗ್ಯ ಹಾಗೂ ವಿಪರೀತ ಪ್ರಸಿದ್ಧಿ ಇವೆಲ್ಲವನ್ನೂ ಕೊಡುವಂತಹ ಯೋಗವೇ ನೀಚಭಂಗ ರಾಜಯೋಗ. ಮಾಲವ್ಯ ಮಹಾಪುರುಷ ರಾಜಯೋಗ, that is ultimate Rajayoga. ಕಲೆಯಲ್ಲಿ ಆಸಕ್ತಿ ಇರುತ್ತೆ, ನಿಮ್ಮನ್ನ ನೀವು ಬಹಳ ಚೆನ್ನಾಗಿ ತೋರಿಸ್ಕೋಬೇಕನ್ನೋ ಆಸೆ ಆಕಾಂಕ್ಷೆಗಳು ಇರ್ತವೆ, ನಿಮ್ಮನ್ನ ನೀವು ಬಹಳ ಎತ್ತರಕ್ಕೆ ಮುಟ್ಟಿಸ್ಬೇಕನ್ನೋ ಬಹಳ ಇಚ್ಛಾ ಇರುತ್ತೆ. ಅದು ಅಲ್ಲದೆ ಅದು ಅಲ್ಲದೆ ನೀವು ಹೆಣ್ಣುಮಕ್ಕಳನ್ನ ಬಹಳ ಅಟ್ರಾಕ್ಟ್ ಮಾಡ್ತೀರಿ, ಹೆಣ್ಮಕ್ಳು ನಿಮ್ಮಿಂದ ಬಹಳ ಓಡಿ ಬರ್ತಾರೆ. ಪ್ರೀತಿ, ಪ್ರೇಮ ಇದರಲ್ಲಿ ಬಹಳ ನೀವು ನಂಬಿಕೆ ಇರುತ್ತೆ, ಬಹಳ ಫ್ಯಾಷನಬಲ್ ಆಗಿರ್ತೀರಿ. ಹೆಚ್ಚಾಗಿ ಮಾನವ ಮಹಾಪುರುಷ ರಾಜ ಇದ್ದರು ಟಿ ವಿ ಇಂಡಸ್ಟ್ರಿ, ಇಲ್ಲ ಮ್ಯೂಸಿಕ್ ಇಂಡಸ್ಟ್ರಿ, ಇಲ್ಲ ಫಿಲ್ಮ್ ಇಂಡಸ್ಟ್ರಿ, ಇಲ್ಲ ಡ್ರಾಮಾ ಇಂಡಸ್ಟ್ರಿ, ಈ ರೀತಿ ಕಲೆಯಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಂಡಿರ್ತಾರೆ. ಹೌದು, ಯಾರ ಜಾತಕದಲ್ಲಿ ನೀಚಭಂಗ ರಾಜಯೋಗ ಹಾಗೂ ಮಾಳವ್ಯ ಮಹಾಪುರುಷ ರಾಜಯೋಗ ಆಗುತ್ತೋ ಅವ್ರಿಗೆ ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸುವುದಲ್ಲದೆ ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ವಿದ್ಯೆ, ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ಹೆಂಡತಿ, ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯವನ್ನು ಪಡ್ಕೊಂಡು ಬಹಳ ಸುಖಮಯ ಜೀವನವನ್ನು ಸಾಗಿಸ್ತಾರೆ ಅಂತ ಶಾಸ್ತ್ರ ಹೇಳುತ್ತೆ. ಯಾವ ಶಾಸ್ತ್ರ ಹೇಳುತ್ತೆ? ಬೃಹತ್ ಪರಾಶೀರ ಹೋರ, ಮಹರ್ಷಿ ಪರಾಶರರು ಬರೆದಂತ ಗ್ರಂಥದಲ್ಲಿ. ಗರ್ಗ ಸಂಹಿತೆ, ಮಹರ್ಷಿ ಗರ್ಗ್ ಅವರು ಬರೆದಂತ ಗ್ರಂಥದಲ್ಲಿ. ಜಮನಿ ಸೂಕ್ತಂ, ಮಹರ್ಷಿ ಜಮನಿಯವರು ಬರೆದಂತ ಗ್ರಂಥದಲ್ಲಿ. ಬೃಹತ್ ಜಾತಕ, ಮಹರ್ಷಿ ವರಹ ಮಿಹಿರಾರ ಭಟ್ರು ಬರೆದಂತ ಜಾತಕದಲ್ಲಿ. ಇವೆರಡೂ ಯೋಗಗಳ ಬಗ್ಗೆ ಬಹಳ ಚಂದ ವಿಶ್ಲೇಷಣೆಯನ್ನು ಕೊಟ್ಟಿದ್ದಾರೆ. ನೋಡಿ, ಇವನು ಒಂಬತ್ತನೇ ಭಾವದ ಸ್ವಾಮಿ, ಇವನು ಒಂದು ಮತ್ತು ಎರಡನೇ ಭಾವದ ಸ್ವಾಮಿ, ಕರೆಕ್ಟಾ? ಇವನು ಹನ್ನೊಂದನೇ ಭಾವದ ಸ್ವಾಮಿ. ಈಗ ಆಲ್ರೆಡಿ ನಾನು ಹನ್ನೊಂದನೇ ಭಾವನು ಹೇಳಿದ್ದೀನಿ, ಒಂದನೇ ಎರಡನೇ ಒಂಬತ್ತನೇ ಹೇಳಿದ್ದೀನಿ, ಒಂದು ಹೇಳಿದ್ದೀನಿ. ಇಲ್ಲಿ ಗುರುವಿನ ಶಾಂತಿ ಮಾಡಿಕೊಂಡ್ರೆ ಎರಡನೇ ಭಾವದ ಫಲ ಬಹಳ ಚೆನ್ನಾಗಿ ಸಿಗುತ್ತೆ. ಒಂದು ವೇಳೆ ಗುರುವಿನ ನೀವು ಮಾಡ್ಕೊಳ್ಳಿಲ್ಲ ಅಂದ್ರೆ ಸಿಗುವುದಿಲ್ಲ. ವ್ಯವಹಾರಗಳು ನಿಮಗೂ ಬಹಳ ಚೆನ್ನಾಗಿ ನಡೀತವೆ ಗುರುವಿನ ಶಾಂತಿ ಮಾಡಿಕೊಂಡ್ರೆ. ಒಳ್ಳೆ ಬಿಹೇವಿಯರ್ ಇರುತ್ತೆ, ಒಳ್ಳೆ ಹ್ಯಾಬಿಟ್ಸ್ ಅನ್ನು ಕಲಿತೀರಿ, ಒಳ್ಳೆ ನಡವಳಿಕೆ ಇರುತ್ತೆ, ದುಡ್ಡಿನ ಒಳಹರಿವು ಹೊರಹರಿವು ಬಹಳ ಚೆನ್ನಾಗಿರುತ್ತೆ, ಸಂಬಂಧಿಗಳಿಗೆ ಸಹಾಯ ಮಾಡ್ತೀರಿ, ಹೊಂದಾಣಿಕೆಯ ಬದುಕನ್ನು ಮಾಡ್ತೀರಿ, ಹಣವನ್ನು ಸೇವ್ ಮಾಡ್ತೀರಿ. ಅದು ಅಲ್ಲದೆ ಊಟದ ವಿಚಾರದಲ್ಲಿ ಸ್ವಚ್ಛಂದ ಮೆರಿತೀರಿ, ಹೊಂದಾಣಿಕೆ ಬದುಕನ್ನು ಬದುಕ್ತೀರಿ, ಪರಿವಾರದ ಸ್ಥಿತಿ ಎತ್ತರಕ್ಕೆ ಹೋಗುತ್ತೆ. ಇನಿಷಿಯಲಿ ಬಹಳ ಸ್ಟಡೀಸ್ ಮಾಡ್ತೀರಿ, ಮಾತಿನಲ್ಲಿ ವಜನತ್ವ ಇರುತ್ತೆ, ಮಾತಿನ ದಾಟಿ ಇಷ್ಟ ಆಗುತ್ತೆ, ಸಂಸ್ಕಾರ ಹಾಗೂ ನೆಮ್ಮದಿಯ ಬದುಕನ್ನು ಬದುಕ್ತೀರಿ ಗುರುವಿನ ಶಾಂತಿ ಮಾಡಿಕೊಂಡ್ರೆ. ಹಾ ನೋಡಿ, ಕುಜ ಸೀದಾ ತನ್ನ ಮನೆಯೇ ನೋಡ್ತಾನೆ, ಅದಾದ್ಮೇಲೆ ಏಳನೇ ಮನೆ ನೋಡ್ತಾನೆ, ಅದಾದ್ಮೇಲೆ ಎಂಟನೇ ಮನೆ ನೋಡ್ತಾನೆ. ಇಲ್ಲಿ ಚಂದ್ರನಿಂದ ಕೇಮದ್ರುಮ ದೋಷ ಆಗೋದನ್ನು ತಪ್ಪಿಸ್ತಾನೆ, ಇಲ್ಲಾಂದ್ರೆ ಕೇಮದ್ರುಮ ದೋಷ ಆಗ್ತಿತ್ತು. ಅದೇ ಶನಿ ಸೀದಾ ನಿಮ್ಮನ್ನು ನೋಡ್ತಾನೆ, ಅದಾದ್ಮೇಲೆ ನಿಮ್ಮ ಐದನೇ ಭಾವ ನೋಡ್ತಾನೆ, ಅದಾದ್ಮೇಲೆ ನಿಮ್ಮ ಎಂಟನೇ ಭಾವ ನೋಡ್ತಾನೆ. ಐದರಲ್ಲಿ ವಿದ್ಯೆ ಏನಾದರೂ ಬಂದರೆ ಶನಿಯಿಂದನೇ ಬರುತ್ತೆ. ಹನ್ನೊಂದರಲ್ಲಿ ಅಕ್ಕ ತಂಗಿಯರ ಜೊತೆಗೆ ಜೀವನ ಚೆನ್ನಾಗಿದೆ. ಅದೇ ಕೇತು ಒಳ್ಳೆ ಫಲ ಕೊಡ್ತಾನೆ. ನಿಮ್ಮನ್ನೇ ನೋಡ್ತಾನೆ. ಅದಾದ್ಮೇಲೆ ರಾಹು ನೋಡ್ತಾನೆ, ಅದಾದ್ಮೇಲೆ ಐದನೇ ಭಾವ ನೋಡ್ತಾನೆ. ಧರ್ಮವನ್ನು ಬಹಳ ನಂಬ್ತೀರ ನೀವು, ಧಾರ್ಮಿಕವಾಗಿ ಬಹಳ ನಂಬ್ತೀರ. ಅದರಲ್ಲೂ ನೀವು ದಾನ ಧರ್ಮದಲ್ಲಿ ಎತ್ತಿದ ಕೈ, ದಾನ ಧರ್ಮದಲ್ಲಿ ನೀವು ಎತ್ತಿದ ಕೈ, ಅದರಲ್ಲಿ ಯಾವುದೇ, ನಾನು ಇಷ್ಟೇ ಹೇಳೋದು ನಿಮಗೆ, ಏಳು ಕ್ಯಾರೆಟು ಪಚ್ಚೆ ಹಾಕೊಳ್ಳಿ, ನನ್ನ ಹತ್ರ ಸಿಗುತ್ತೆ. ನಾನು ಏನು ಮಾಡ್ತೀನಿ, ಪೂಜೆನ ಹೋಮವನ್ನು ಒಂಬತ್ತು ದಿನ ಹೋಮ ಮಾಡಿ ನಿಮ್ಗೆ ಕೊಡ್ತೇನೆ. ಪ್ಲಸ್ ಗುರು ಮತ್ತು ಚಂದ್ರಶಾಂತಿ ಮಾಡ್ಕೊಳ್ಳಿ. ಹೌದು, ಎರಡೇ ನಿಮಗಿರೋದು. ರಾಹು ಕೇತು ಇಲ್ಲಿ ಕೆಟ್ಟವರೇ ಇಲ್ಲ ನಿಮಗೆ. For your kind information. ನೋಡಿ, ನಿಮ್ಮ ದಾಂಪತ್ಯ ಬಹಳ ಚೆನ್ನಾಗಿರುತ್ತೆ. ಕಾರಣ ಇಷ್ಟೇ, ಹಂಸ ಮಹಾಪುರುಷ ರಾಜಯೋಗ ಜನರೇಟ್ ಆಗಿದೆ. ಏನು ಬೇರೆ ನೋಡೋದೇ ಇಲ್ಲ ನನಗೆ. ಹಂಸ ಮಹಾಪುರುಷ ರಾಜಯೋಗ ಜನರೇಟ್ ಆಗಿದೆ ನೋಡಿ. ಪಂಚ ಮಹಾಪುರುಷ ರಾಜಯೋಗ ನವಮಾಸದಲ್ಲಿ ಜನರೇಟ್ ಆದರೆ ದಾಂಪತ್ಯ ಚೆನ್ನಾಗಿರುತ್ತೆ. ಬನ್ನಿ, ಕೆಲಸದ ವಿಚಾರವಾಗಿ ನಿಮ್ಮನ್ನು ನೋಡೋಣ. ನಾಲ್ಕನೇ ಮನೆ ಸ್ವಾಮಿ ಲಗ್ನದಲ್ಲಿದ್ದಾನೆ, ಒಂದನೇ ಮನೆ ಸ್ವಾಮಿ ಐದನೇ ಮನೆಯಲ್ಲಿದ್ದಾನೆ, ಶುಕ್ರ ಏಳನೇ ಮನೆಯಲ್ಲಿದ್ದಾನೆ. ಹಾಗಾಗಿ ಯಾವುದೇ ರೀತಿ ಕೆಲಸಕ್ಕೆ ತೊಂದರೆ ಇಲ್ಲ. ನೋಡಿ, ನಾಲ್ಕರಲ್ಲಿ ಚಂದ್ರ, ಹತ್ತರಲ್ಲಿ ಗುರು. ಇಲ್ಲಿ ಏನಾಗಿದೆ, ಗಜಕೇಸರಿ ಯೋಗ ಆಗಿದೆ ನಿಮಗೆ. ಒಳ್ಳೆ ಕೆಲಸನೇ ಮಾಡ್ತಾ ಇದ್ದೀರಿ ನೀವು, ಅದರಲ್ಲಿ ಯಾವುದೇ ಸಂಶಯ ಇಲ್ಲ. ಹೌದು, ಮದುವೆ ಅದನ್ನು ಒಳ್ಳೆ ನೋಡಿ, ಗಜಕೇಸರಿ ಯೋಗ ಆಗಿದೆ. So you will be the top, ಅದರಲ್ಲಿ ಯಾವುದೇ ಸಂಶಯ ಇಲ್ಲ. ಬನ್ನಿ, ಯಾವ ದಶೆಯಲ್ಲಿದ್ದೀರಿ ನೋಡೋಣ. ಏನು ದೊಡ್ಡದಲ್ಲ, ರಾಹು ದಶೆ ಸ್ವಲ್ಪ ತೊಂದರೆ ಆಗ್ಬೋದು ಅಷ್ಟೇ. ಎಲ್ಲ ಕೆಲಸ ಬೇಗ ಆಗದೆ ಇರ್ಬೋದು, ಬಟ್ ಹಂಗೇನಿಲ್ಲ. ದಯವಿಟ್ಟು ಗುರುಶಾಂತಿ ಮಾಡ್ಕೊಳ್ಳಿ, ಚಂದ್ರಶಾಂತಿ ಮಾಡ್ಕೊಳ್ಳಿ. ಹೌದಾ? ಏಳು ಕ್ಯಾರೆಟ್ ಪಚ್ಚೆಯನ್ನು ಹಾಕ್ಕೊಳ್ಳಿ, ಬಹಳ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ಈ ಜಾತಕದ ವಿಶ್ಲೇಷಣೆ ಮುಗಿಸ್ತಾ ಇದ್ದೀನಿ. ಇಷ್ಟವಾದಲ್ಲಿ ದಯವಿಟ್ಟು ನಾಲ್ಕು ಜನಕ್ಕೆ ಶೇರ್ ಮಾಡಿ ಹಾಗೂ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.